ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಂದಿನ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ವೀಕ್ಷಕರೇ, ನಾವು ಇದಕ್ಕಿಂತ ಮುಂಚೆ ಬಂದಂಥ ಸಂಚಿಕೆಯಲ್ಲಿ ನಿಂತು ಮಾಡುವಂಥ ಕೆಲವೊಂದು ಆಸನಗಳನ್ನು ಕಲ್ತಿದ್ವಿ. ಎಲ್ಲರೂ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಕೂತು ಮಾಡುವಂಥ ಒಂದಷ್ಟು ಆಸನಗಳ ಕಡೆಗೆ ಗಮನ ಕೊಡೋಣ. ನಿಧಾನವಾಗಿ ಉಸಿರು ಒಳಗಡೆ ತಗೊಳ್ಳಿ, ಹಾಗೆ ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ನಿಧಾನ ಅಂದಾಗ ಇದು ದೀರ್ಘವಾಗಿರಬೇಕು. Inhale deeply, exhale slowly. ನೀವು ಆಸನಗಳು ಮಾಡೋದಕ್ಕಿಂತ ಮುಂಚೆ ಲಘು ವ್ಯಾಯಾಮ ಮಾಡಬೇಕು, ಅದು ಕ್ರಮ ಅಂತ ಹೇಳಿದ್ದೀನಿ. ಹಾಗೆ ಆಸನಗಳನ್ನ ಮಾಡಬೇಕಾದ್ರೆ ಮೊದಲನೇದಾಗಿ ನಾವು ಸ್ಥಿತಿಯಲ್ಲಿ ಕೂತು ಉಸಿರಾಟವನ್ನು ನಾವು ಕ್ರಮವಾಗಿ ಆಡ್ತಾ ರಿಲ್ಯಾಕ್ಸ್ ಆಗಬೇಕು. ನಂತರ ನಾವು ಆರಾಮಾಗಿ ಆಸನಗಳ ಕಡೆ ಹೋಗೋದಕ್ಕೆ ತುಂಬ ಸುಲಭ ಆಗುತ್ತೆ. ಈಗ ನಾನು ಕೂತಿರುವಂಥದ್ದು ಅರ್ಧ ಪದ್ಮಾಸನ, ಸುಖಾಸನ, ಸುಖವಾಗಿ ಆರಾಮಾಗಿ ಕೂತ್ಕೊಳ್ಳುವಂಥದ್ದು ಸುಖಾಸನ. ಇದು ಅರ್ಧ ಪದ್ಮಾಸನ, ಆರಾಮಾಗಿ ಕೂತಿದ್ದೀರ. ಈಗ ನಾವು ಮೊದಲನೇದಾಗಿ ದಂಡಾಸನವನ್ನು ಕಲಿಯೋಣ. ದಂಡಾಸನ, ದಂಡ ಅಂದರೆ ಕೋಲು, ಒಂದು ಕಡ್ಡಿ ಏನು ಹೇಳ್ತೀವಿ ಅದನ್ನು ದಂಡ ಅಂತಲೂ ನಾವು ಕರೆಯೋದ್ರಿಂದ ಇದನ್ನು ದಂಡಾಸನ ಅಂತ ನಾವು ಕರಿತೀವಿ. ಸ್ಥಿತಿ ಆರಾಮಾಗಿ ಎರಡು ಕಾಲುಗಳನ್ನ ಚಾಚಿ ನೇರವಾಗಿರಲಿ, ಬೆನ್ನು ನೇರವಾಗಿರಲಿ, ದೃಷ್ಟಿ ಮುಂದೆ ಒಂದು ಕಡೆ ಗಮನ ಕೊಟ್ಟು ನೋಡಿ. ನಿಮ್ಮ ಕೈಗಳನ್ನು ದೇಹದ ಪಕ್ಕ ಇಡಿ. ಹೀಗೆ ಕೂರೋದ್ರಿಂದ ನಿಮಗೆ ದೇಹ ನೇರವಾಗುತ್ತೆ. ನಿಮ್ಮ ಮೇಲ್ಭಾಗದ ದೇಹ ನೇರವಾಗಿ, ನಿಮ್ಮ ಕೈ ಮತ್ತು ದೇಹ ಒಟ್ಟಿಗೆ ಇರೋದ್ರಿಂದ ಇದನ್ನು ನಾವು ದಂಡಾಸನ ಅಂತ ಕರಿತೀವಿ. ಸೊ ಇದು ಸ್ಥಿತಿ. ನಾವು ಯಾವುದೇ ಒಂದು ಕೂತ್ಕೊಂಡು ಮಾಡುವಂಥ ಆಸನ ಮಾಡಬೇಕಂದ್ರೆ ಮೊದಲನೇದಾಗಿ ನೀವು ಈ ಆಸನವನ್ನು ಕಲಿಬೇಕು, ದಂಡಾಸನ. ಈಗ ನಾವು ಶಶಾಂಕಾಸನವನ್ನು ಕಲಿಯೋಣ. ಶಶಾಂಕಾಸನ ಕಲಿಯೋದಕ್ಕಿಂತ ಮುಂಚೆ ವಜ್ರಾಸನ ಅಂದರೆ ನಾನು ಏನು ಮಾಡ್ತೀನಿ ಅಂದರೆ, ಇವತ್ತು ವೀಕ್ಷಕರೇ ನಿಮಗೆ ಒಂದರಿಂದ ಇನ್ನೊಂದು ಆಸನ ಯಾವ ರೀತಿ ಹೋಗಬೇಕು ಅನ್ನೋದನ್ನು ನಾನು ಕಲಿಸ್ಕೊಡ್ತೀನಿ. ಶಶಾಂಕಾಸನ ನೆನ್ಪಿಟ್ಕೊಳ್ಳಿ. ಶಶಾಂಕ ಅಂದರೆ ನಿಮಗೆ ಚಂದ್ರ, ಹಾಗೆ ಇವನ್ ನಿಮಗೆ ಮೊಲ ಯಾವ ರೀತಿ ಕಾಣಿಸುತ್ತೋ ಹಾಗೆ ಈ ಆಸನದಲ್ಲಿ ಕಾಣಿಸೋದ್ರಿಂದ ನಿಮಗೆ ಶಶಾಂಕಾಸನ ಅಂತ ನಾವು ಕರಿತೀವಿ. ಗಮನ ಇಟ್ಟು ನೋಡಿ. ದಂಡಾಸನ. ಈಗ ಏಕಂ, ನಿಮ್ಮ ಬಲಗಾಲನ್ನು ಮಡಚಿ, ದ್ವೇ, ದೇಹವನ್ನು ಬಲಗಡೆಗೆ ಶಿಫ್ಟ್ ಮಾಡಿ ಎಡಗಾಲನ್ನು ಮಡಚಿ. ಇದು ವಜ್ರಾಸನ ಆಯಿತಾ. ದಂಡಾಸನ ಬಂದ್ವಿ, ಸ್ಥಿತಿ, ಅಲ್ಲಿಂದ ವಜ್ರಾಸನಕ್ಕೆ ಬಂದಿದ್ವಿ. ಈಗ ಶಶಾಂಕಾಸನವನ್ನು ಮಾಡೋಣ. ಕೈಗಳು ರಿಲ್ಯಾಕ್ಸ್ ಆಗಿರಲಿ. ತ್ರಿಣಿ, ಎರಡು ಕೈಗಳನ್ನು ಭುಜದ ಮಟ್ಟಕ್ಕೆ ರೈಸ್ ಮಾಡಿ. ಚತ್ವಾರಿ, ಹಾಗೆ ಈ ಕೈಗಳನ್ನು ತಿರುಗಿಸ್ಬೇಡಿ, ಹಾಗೆ ಮೇಲಕ್ಕೆತ್ತಿ. ನೋಡಿ, ಮೇಲಕ್ಕೆ ರೈಸ್ ಮಾಡ್ತಿದ್ದಾಗೆ ಹಸ್ತಗಳು ಮುಂದೆ ನೋಡ್ತಾ ಇರುತ್ತೆ. ಪಂಚ, ನಿಧಾನಕ್ಕೆ ಹಾಗೆ ಬೆಂಡ್ ಮಾಡಿ ದೇಹವನ್ನು ಮೇಲಕ್ಕೆ ಎತ್ತಬೇಡಿ, ಕೈಗಳನ್ನು ನೆಲದ ಮೇಲಿಟ್ಟು ಹಣೆಯನ್ನು ನೆಲದ ಮೇಲೆ ಇಡಿ. ರಿಲ್ಯಾಕ್ಸ್, ಉಸಿರಾಟ ಆರಾಮಾಗಿರಲಿ. 1 2 3 4 5 6 7 8 9 10. ಟೋಟಲ್ 5 ಕೌಂಟ್ ಬಂದಿದ್ದೀವಿ. ಇನ್ನು 5 ಕೌಂಟ್ ವಾಪಸ್ ಸ್ಥಿತಿಗೆ ಬರ್ತೀವಿ ನಾವು. ಶರ್ಟ್, ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಸಪ್ತ, ನಿಧಾನಕ್ಕೆ ಕೈಗಳನ್ನು ಭುಜದ ಮಟ್ಟಕ್ಕೆ ತನ್ನಿ. ಅಷ್ಟ, ಕೈಗಳನ್ನು ಫ್ರೀಯಾಗಿ ಬಿಡಿ. ನಾವು ಎಡಗಾಲು, ಈಗ ಎಡಗಾಲನ್ನು ರಿಲೀಸ್ ಮಾಡಬೇಕಾಗುತ್ತೆ. ದೇಹವನ್ನು ಕೈ ಸಪೋರ್ಟ್ ತೊಗೊಂಡು ಬೆಂಡ್ ಮಾಡಿ ನಿಮ್ಮ ದೇಹವನ್ನು ಶಿಫ್ಟ್ ಮಾಡಿ. ದಶ, ಬಲಗಾಲನ್ನು ಬಿಡಿ. ನೋಡಿ, ನಾವು ಹೇಗೆ ಹೋಗ್ತೀವೋ ಹಾಗೆ ವಾಪಸ್ ಬರಬೇಕು. ಫಸ್ಟು ಈ ಕಾಲು ಮಡಚಿದ್ರಿಂದ ಲಾಸ್ಟಲ್ಲಿ ಈ ಕಾಲೇ ಆಚೆ ಬರಬೇಕು. ಸ್ಥಿತಿ ದಂಡಾಸನ. ಗೊತ್ತಾಯ್ತಲ್ಲ ವೀಕ್ಷಕರೇ? ಈಗ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್ ಅಂದಾಗ ನೀವು ಎರಡು ಕಾಲುಗಳನ್ನ ಸಪ್ರೇಟ್ ಮಾಡ್ತಾ ಕೈಗಳನ್ನು ಹಿಂದಕ್ಕೆ ಇಟ್ಟು ಆರಾಮಾಗಿ ಕತ್ತನ್ನು ಹಿಂದಕ್ಕೆ ಬೆಂಡ್ ಮಾಡಿ ರಿಲ್ಯಾಕ್ಸ್. ನಿಧಾನವಾಗಿ ಉಸಿರು ಒಳಗಡೆ ತಗೊಳ್ಳಿ, ದೀರ್ಘವಾಗಿ, ಹಾಗೆ ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. Okay, relax. So ಸುಖಾಸನ. ನಾವು ಸ್ಥಿತಿ ದಂಡಾಸನ, ಅಲ್ಲಿಂದ ವಜ್ರಾಸನ, ಅದಾದಮೇಲೆ ನಂತರ ಶಶಾಂಕಾಸನ. ಈ ಮೂರು ಆಸನಗಳು ಹೇಗೆ ಮಾಡೋದು ಅಂತ ನೀವು ನೋಡಿ ಕಲ್ತ್ರಿ. ಇದರ ಉಪಯೋಗಗಳು, ವೀಕ್ಷಕರೇ, ನಾವು ವಜ್ರಾಸನ ಮಾಡೋದ್ರಿಂದ ನಮ್ಮ ಕೆಳಗಿನ ದೇಹದ ಕೆಳಗಿನ ಭಾಗ ಏನು, ಸೊಂಟದಿಂದ ಕೆಳಗಿನ ಭಾಗ ಏನಿದೆ ಆ ಒಂದು ಭಾಗವನ್ನು ನಾವು ವಜ್ರದಷ್ಟೇ ಗಟ್ಟಿ ಮಾಡ್ತೀವಿ. ಯಾಕಂದರೆ ಯಾವಾಗ ಈ ಕಾಲು ಪೂರ್ತಿ ಸ್ಟ್ರೆಚ್ ಆಗಿ ಬೆಂಡಾಗಿರುತ್ತೋ ಆಗ ರಕ್ತ ಸಂಚಲನ ತುಂಬ ಚೆನ್ನಾಗಾಗೋದ್ರಿಂದ ನಿಮಗೆ ಈ ಒಂದು ಕಾಲುಗಳಿಗೆ ಶಕ್ತಿ ಸಿಗುತ್ತೆ. ಹಾಗಾಗಿ ಈ ಕಾಲುಗಳು ನಿಮಗೆ ವಜ್ರದಷ್ಟೇ ಗಟ್ಟಿಯಾಗುತ್ತೆ. ಅದಾದ ಮೇಲೆ ಶಶಾಂಕಾಸನ. ದೇಹವನ್ನು ಮುಂದಕ್ಕೆ ಬೆಂಡ್ ಮಾಡೋದ್ರಿಂದ ರಕ್ತ ನಿಮ್ಮ ತಲೆಯ ಭಾಗಕ್ಕೆ ತುಂಬ ಪ್ರೆಷರ್ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮಗೆ ತಲೆಗೆ ಯಾವಾಗ ರಕ್ತ ತುಂಬ ಚೆನ್ನಾಗಿ ಹರಿತಾ ಇರುತ್ತೋ ಆಗ ಟೆನ್ಷನ್ಸ್ ಎಲ್ಲ ಕಡಿಮೆ ಆಗುತ್ತೆ. ಶಶಾಂಕ ಅಂದ್ರೇ ನಿಮಗೆ ಚಂದ್ರ, ಏನು ಅವನ ಕ್ವಾಲಿಟಿ? ಬಿಸಿಲು, ಸೂರ್ಯನಲ್ಲಿ ಶಾಖ ಅಂದರೆ ಕೋಪ, ಬೆಂಕಿ. ಚಂದ್ರ ನಮಗೆ ತಂಪು ಅಂದರೆ ಕೂಲ್. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ ಕೂಲಾಗಿರಿ ಅಂತ. ಅಂದರೆ ಚಂದ್ರನ ಕ್ವಾಲಿಟಿನೇ ಕೂಲಾಗಿರುವಂಥದ್ದು. ಹಾಗಾಗಿ ಈ ಒಂದು ಆಸನ ನಾವು ಮಾಡೋದ್ರಿಂದ ನಮಗೆ ಆ ಒಂದು ಕೂಲ್ ಅನ್ನೋದು ಸಿಗುತ್ತೆ, ಟೆನ್ಷನ್ಸ್ ಅನ್ನೋದು ಕಡಿಮೆ ಆಗುತ್ತೆ. ನಿಮಗೆ ಮನೆಯಲ್ಲಿ ಸಾಧಾರಣವಾಗಿ ಸ್ವಲ್ಪ ಕೋಪ ಇದೆಲ್ಲ ಜಾಸ್ತಿ ಬರ್ತಾಯಿದ್ರೆ ಈ ಒಂದು ಆಸನವನ್ನು ಮಾಡಿ ನಂತರ ನೀವೇ ನೋಡಿ, ನಿಮಗೆ ಅಷ್ಟಾಗಿ ಕೋಪ ಬರೋದು ತುಂಬ ಕಡಿಮೆ ಆಗುತ್ತೆ. ಕ್ರಮೇಣವಾಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕೋಪ ಅನ್ನೋದೇ ಬರಲ್ಲ. ಕೆಲವೊಂದು ಹಾಗೆ ಆ ಕ್ಷಣಕ್ಕೆ ನಮಗೆ ಕೋಪ ಬರುತ್ತೆ, ಅದಾದ ಮೇಲೆ ಮತ್ತೆ ಕೂಲ್ ಆಗುತ್ತೆ. ಆ್ಯಂಡ್ ಅದು ಹಾಗೇ ಇರಬೇಕಾಗುತ್ತೆ. ಅದಕ್ಕೆ ನಾವು ಹೇಳ್ತೀವಲ್ವ, ಕೋಪದಲ್ಲಿ ಕುಯ್ದಂಥ ಮೂಗು ಶಾಂತವಾಗಿರ್ಬೇಕಾದ್ರೆ ಬರಲ್ಲ. ಹಾಗಾಗಿ ಆದಷ್ಟು ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ನಿಮಗೆ ಎಷ್ಟೋ ಬೆನಿಫಿಟ್ ಸಿಗುತ್ತೆ. ಆ ಕ್ಷಣ ಅದನ್ನು ಸ್ವಲ್ಪ ಕೂಲಾಗಿ ತೊಗೊಳ್ಳಿ, ನಂತರ ನೋಡಿ ಅದು ಏನಂದರೆ ಏನೂ ಅಲ್ಲ. ವಸ್ತು ಹೋದರೆ ಮತ್ತೆ ವಸ್ತು ತೊಗೋಬೋದು, ಆದರೆ ವ್ಯಕ್ತಿ ಹೋದರೆ ಮತ್ತೆ ವ್ಯಕ್ತಿನ ನಾವು ಎಲ್ಲೂ ತೊಗೊಳಕ್ಕಾಗೋದೇ ಇಲ್ಲ. ಅದೇ ತುಂಬ ಇಂಪಾರ್ಟೆಂಟ್. ಹಾಗಾಗಿ ನಾವು ಈ ಒಂದು ಆಸನವನ್ನು ಕಲ್ತಾಯಿತು. ಈಗ ನಾವು ನಾವಾಸನವನ್ನು ಕಲಿಯೋಣ. ನಾವಾಸನ ಏನಿದು? ನಾವಾಸನ ನಾವಾಸನ ಅಂದರೆ ಬೋಟ್ ಪಾಶ್ಚರ್. ದೋಣಿ ಹೇಗಿರುತ್ತೆ? ಹೀಗೆ ಒಂದು ರೀತಿ ಚಂದ್ರನ ಆಕಾರ. ಚಂದ್ರ ನಮಗೆ ಹೀಗೆ ಕಾಣಿಸ್ತಾನೆ, ಇದು ನಮಗೆ ಈ ರೀತಿ ಕಾಣಿಸುತ್ತೆ. ಸೊ ಈ ಒಂದು ಆಸನ ಯಾಕೆ ಮಾಡಬೇಕು? Very simple. ಇದು ಒಂದು ಬ್ಯಾಲೆನ್ಸಿಂಗ್ ಪಾಶ್ಚರ್. ದೇಹವನ್ನು ದೋಣಿ ಹೇಗೆ ನಾವು ದೋಣಿಯನ್ನು ಹೇಗೆ ಕಾಣ್ತೀವೋ ಹಾಗೆ ದೇಹವನ್ನು ನಾವು ದೋಣಿ ಆಕಾರಕ್ಕೆ ತರ್ತೀವಿ. ದೋಣಿ ಹೇಗೆ ನೀರಿನ ಮೇಲೆ ತೇಲುತ್ತೋ ಹಾಗೆ ನಾವು ಈ ಒಂದು ಆಸನ ಮಾಡೋದ್ರಿಂದ ನಾವು ದೇಹವನ್ನು ವಿ ಆಕಾರ ಥರ ಮಾಡಿ ದೇಹವನ್ನು ತೇಲಿಸ್ತೀವಿ.
ಓಕೆ, ಸೊ ಇದೊಂದು ಬ್ಯಾಲೆನ್ಸಿಂಗ್ ಪಾಶ್ಚರ್. ಇದರ ಬೆನಿಫಿಟ್ ಏನಂದರೆ ನೀವು ಏಕಾಗ್ರತೆಯನ್ನು ಹೆಚ್ಚು ಮಾಡ್ತೀರಾ. ಹಾಗೆ ನಿಮ್ಮ ದೇಹ ಯಾವಾಗ ಈ ವಿ ಆಕಾರಕ್ಕೆ ಬರುತ್ತೋ ಆಗ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ದೇಹದಲ್ಲಿ ಒಂದು ರೀತಿಯಾದಂಥ ವೈಬ್ರೇಷನ್, ಆ ವೈಬ್ರೇಷನ್ ನಿಮಗೆ ರಕ್ತ ಸಂಚಲನವನ್ನು ತುಂಬ ಸುಗಮವಾಗಿ ಮಾಡುತ್ತೆ, ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ದೇಹ ಬ್ಯಾಲೆನ್ಸಿಂಗ್ ಮಾಡೋದ್ರಿಂದ ನಿಮ್ಮ ದೇಹದ ಕಡೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಆಗುವಂಥ ಒಂದು ಆಸನ. ಸ್ಥಿತಿ ನಾನು ಸ್ವಲ್ಪ ಕ್ರಾಸಾಗಿ ಮಾಡ್ತೀನಿ, ಹಾಗಾಗಿ ನಿಮಗೆ ಆ ಒಂದು ಆಸನ ಕ್ಲೀನಾಗಿ ಕಾಣಿಸುತ್ತೆ. ನಾನು ನೇರವಾಗಿ ಮಾಡೋದ್ರಿಂದ ನಿಮಗೆ ಮುಂಭಾಗ ಮಾತ್ರ ಕಾಣಿಸುತ್ತೆ, ಸೈಡ್ ಕಾಣಿಸಲ್ಲ. ಹಾಗಾಗಿ ಸ್ವಲ್ಪ ಸೈಡಿಂದ ನಾನು ನಿಮಗೆ ಕ್ರಾಸಾಗಿ ಮಾಡಿ ತೋರಿಸ್ತೇನೆ. ಗೊತ್ತಲ್ವ ಸ್ನೇಹಿತರೆ, ದಂಡಾಸನ. ನಾವು ಯಾವುದೇ ಒಂದು ಕೂತ್ಕೊಂಡು ಮಾಡುವಂಥ ಆಸನಕ್ಕೆ ಮೊದಲನೇದಾಗಿ ಸ್ಥಿತಿ ಹೇಗೆ ನಾವು ನಿಂತು ಮಾಡ್ತೀವೋ ತಾಡಾಸನವನ್ನು, ಹಾಗೆ ಇಲ್ಲಿ ದಂಡಾಸನ. ಕಾಲುಗಳು ನೇರವಾಗಿರಲಿ, ಕೈಗಳು ದೇಹದ ಪಕ್ಕ ಇರಲಿ. ಏಕಂ, ನಿಧಾನವಾಗಿ ದೇಹವನ್ನು ಹಿಂದಕ್ಕೆ ಬೆಂಡ್ ಮಾಡಿ 45 ಡಿಗ್ರಿ ಆಯಿತಾ. ನೋಡಿ, ಹೀಗೆ ಮಾಡಬೇಕಾದ್ರೆ ಈ ಒಂದು ಹೊಟ್ಟೆ ಎಲ್ಲ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಇನ್ನು ಆಸನ ಮಾಡಬೇಕಾದ್ರೆ ಪೂರ್ತಿ ವೈಬ್ರೇಷನ್ಸ್. ಸೊ ನೀವು ಇವತ್ತು ನೋಡಿರ್ಬೋದು, ಮಾಲ್ಸಲ್ಲೆಲ್ಲ ಸೋಫಾ ಇರುತ್ತೆ, ಅಲ್ಲಿ ಕೂತ್ರೆ ನಿಮಗೆ ಒಂದು 150-200 ರೂಪಾಯಿ ಆ ಥರ ತೊಗೊತಾರೆ. ಪೂರ್ತಿ ದೇಹ ವೈಬ್ರೇಷನ್ ಆಗುತ್ತೆ. ಯಾಕೆ? ಆ ವೈಬ್ರೇಷನ್ ಅಲ್ಲಿ ಆರ್ಟಿಫಿಷಿಯಲ್, ಇಲ್ಲಿ ನ್ಯಾಚುರಲ್ ಆಗಿ ಆ ಒಂದು ವೈಬ್ರೇಷನಿಂದ ನಿಮ್ಮ ಇಡೀ ದೇಹದ ಒಂದು ರಕ್ತ ಸಂಚಲನ ತುಂಬ ಚೆನ್ನಾಗಾಗೋದ್ರಿಂದ ಆರೋಗ್ಯದ ಕಡೆ ತುಂಬ ಚೆನ್ನಾಗಿರುತ್ತೆ. ಏಕಂ ಬೆಂಡ್ ಮಾಡಿದ್ದೀವಿ. ಈಗ ದ್ವೇ, ನಿಧಾನವಾಗಿ ಎರಡೂ ಕಾಲುಗಳನ್ನ ಸ್ವಲ್ಪ ಮೇಲಕ್ಕೆತ್ತಿ ನೋಡಿ ದೇಹ ಯಾವ ರೀತಿ ವೈಬ್ರೇಟ್ ಆಗುತ್ತೆ ಅಂತ. ತ್ರಿಣಿ, ಕೈಗಳನ್ನು ಮೇಲೆ ಬ್ಯಾಲೆನ್ಸ್ ಮಾಡಿ. Stay there. ಒಂದು 10 ಕೌಂಟ್ ಇರಿ, ಮನಸ್ಸಲ್ಲೇ ಕೌಂಟ್ ಮಾಡಿ, ಸ್ವಲ್ಪ ಹೊತ್ತು ಹಾಗೇ ಇರಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ನಿಧಾನಕ್ಕೆ ಈಸಿ ಆಗುತ್ತೆ. ಚತ್ವಾರಿ, ಕೈಗಳು ಪಕ್ಕ ಇರಲಿ. ಪಂಚ, ಕಾಲನ್ನು ಇಳಿಸಿ, ಷಟ್, ಸ್ಥಿತಿ ವಾಪಸ್. ಓಕೆ, ಸೊ ಇದು ಅಗೇನ್ ಯಾವುದೇ ಆಸನ ಆಗಲಿ ನೋಡೋದು ತುಂಬ ಸುಲಭ ಇರುತ್ತೆ, ಆದರೆ ನಾವು ಅದನ್ನು ಮಾಡಿದಾಗಲೇ ಗೊತ್ತಾಗೋದು ಇದಿಷ್ಟು ಕಷ್ಟ ಇದೆಯಾ ಅಂತ. ಕಷ್ಟಪಟ್ಟರೆ ಅದಕ್ಕೆ ಒಂದು ಫಲ ಸಿಗೋದು. ಹಾಗಾಗಿ ನೀವು ಇದನ್ನು ನೋಡಿ ಪ್ರಾಕ್ಟೀಸ್ ಮಾಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ತುಂಬ ಸುಲಭ ಅನಿಸುತ್ತೆ. ಅದಕ್ಕೆ ಅಲ್ವಾ ವೀಕ್ಷಕರೇ ಹೇಳೋದು ನಾವು, ಮೊದಲನೇದಾಗಿ ಶುರುವಿನಲ್ಲಿ ನಮಗೆಲ್ಲ ಒಂಥರ ಬ್ರಹ್ಮವಿದ್ಯೆ ಥರ ಇರುತ್ತೆ, ನನ್ನಿಂದ ಮಾಡೋಕ್ಕಾಗುತ್ತಾ ಅಂತ. ಆದರೆ ಅದನ್ನು ನಾವು ಕಲಿತು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ತುಂಬ ಸುಲಭ ಆಗುತ್ತೆ. ಅದೊಂಥರ ಕೋತಿ ವಿದ್ಯೆ ಥರ ಆಗೋಗ್ಬಿಡುತ್ತೆ. ಕಲಿಯೋದಕ್ಕಿಂತ ಮುಂಚೆ ಬ್ರಹ್ಮವಿದ್ಯೆ, ಕಲ್ತಾದ್ಮೇಲೆ ಅದೊಂದು ಕೋತಿ ವಿದ್ಯೆ, ಅದಾದಮೇಲೆ ನಾವು ಏನು ಬೇಕಾದ್ರೂ ಮಾಡ್ಬೋದು ಆಸನದಲ್ಲಿ. ಆಯಿತಾ? ಈಗ ನಾವು ಉಷ್ಟ್ರಾಸನವನ್ನು ಮಾಡೋಣ. ಉಷ್ಟ್ರ ಏನಿದು? ಉಷ್ಟ್ರ ಒಂಟೆ. ವೀಕ್ಷಕರೇ, ಈ ಆಸನಗಳೆಲ್ಲ ನಮಗೆ ಸಂಸ್ಕೃತ ಪದಗಳಿಂದ ನಾವು ತೊಗೊಂಡಿರುವಂಥ ಒಂದು ಆಸನಗಳು. ಹಾಗಾಗಿ ಇದು ಬರೆದಿರೋದೇ ಸಂಸ್ಕೃತದಲ್ಲಾಗಿರೋದ್ರಿಂದ ಇರುವಂಥ ಆಸನಕ್ಕೆ ಎಲ್ಲ ಹೆಸರುಗಳೂ ಸಂಸ್ಕೃತದ ಪದಗಳೇ ಇದೆ. ಉಷ್ಟ್ರಾಸನ, ಕ್ಯಾಮಲ್ ಪಾಶ್ಚರ್. ಕ್ಯಾಮಲ್ ಎಲ್ಲಿರುತ್ತೆ ಕೇಳಿದ್ರೆ ಹೇಳ್ತೀವಿ, ಫಸ್ಟ್ ಆನ್ಸರ್ ಬರೋದೇ ಮರಳುಗಾಡು. ಮರಳುಗಾಡು ಅಂದರೆ ರಾಜಸ್ಥಾನ್. ಸೊ ಆ ಒಂಟೆ ಯಾವ ರೀತಿ ಇರುತ್ತೆ? ಬೆನ್ನು ಹೀಗೆ ಬೆಟ್ಟದ ಆಕಾರದಲ್ಲಿ, ಗೋಲ್, ಒಂದು ಗುಂಬಸ್ ಆ ರೀತಿ ಕಾಣಿಸೋದ್ರಿಂದ ನಮಗೆ ಅದೊಂದು ಗುಂಡಿಗೆ ಇರುತ್ತೆ. ಸೊ ನಾವು ದೇಹವನ್ನು ಅದೇ ರೀತಿ ಮಾಡೋದ್ರಿಂದ ನಾವು ಇದನ್ನು ಉಷ್ಟ್ರಾಸನ ಅಂತ ನಾವು ಕರಿತೀವಿ. ಮಾಡೋಣ ಸ್ನೇಹಿತರೆ. ಸ್ಥಿತಿ ದಂಡಾಸನ. ಏಕಂ, ಬಲಗಾಲನ್ನು ಮಡಚಿ, ದ್ವೇ, ದೇಹದ ಭಾಗವನ್ನು ಬಲಗಡೆಗೆ ಶಿಫ್ಟ್ ಮಾಡಿ, ನಂತರ ಎಡಗಾಲನ್ನು ಮಡಚಿ ವಜ್ರಾಸನ ಬಂದಿದ್ದೀವಿ. ಸೊ ಒಟ್ಟು 2 ಕೌಂಟ್, ಏಕಂ ಮತ್ತು ದ್ವೇ. ತ್ರಿಣಿ ಮೂರನೇ ಕೌಂಟ್. ನಮ್ಮ ಮಂಡಿಯ ಮೇಲೆ ನಿಂತ್ಕೊಳ್ಳೋಣ. ಚತ್ವಾರಿ, ನಿಧಾನಕ್ಕೆ ನಿಮ್ಮ ಕೈಯನ್ನು ನಿಮ್ಮ ಹಿಮ್ಮಡಿ ಮೇಲೆ ಇಟ್ಟು, ಎರಡೂ ಕೈಗಳು ಇಟ್ಟು ಈ ದೇಹವನ್ನು ಮುಂದಕ್ಕೆ ಪುಷ್ ಮಾಡಿ, ಕತ್ತನ್ನು ಹಿಂದಕ್ಕೆ ಬೆಂಡ್ ಮಾಡಿ, ಅಲ್ಲೇ ಇರಿ. ಒಂದು 10 ಕೌಂಟ್. ಪಂಚ, ನಿಧಾನಕ್ಕೆ ವಾಪಸ್ ಬನ್ನಿ. ಷಟ್, ಹಾಗೆ ಹಿಮ್ಮಡಿ ಮೇಲೆ ಕೂತ್ಕೊಳ್ಳಿ. ವಜ್ರಾಸನ. ಸಪ್ತ, ಎಡಗಾಲನ್ನು ರಿಲೀಸ್ ಮಾಡಿ. ಅಷ್ಟ, ಬಲಗಾಲನ್ನು ರಿಲೀಸ್ ಮಾಡಿ. ದಂಡಾಸನ ಸ್ಥಿತಿ, ರಿಲ್ಯಾಕ್ಸ್. ಸೊ ರಿಲ್ಯಾಕ್ಸ್ ಅಂದಾಗ ಆರಾಮಾಗಿ ಸುಖಾಸನದಲ್ಲಿ ಕೂತ್ಕೋಬೋದು. ಸೊ ಇದು ಉಷ್ಟ್ರಾಸನ ಅಂತ ನಾವು ಏನು ಹೇಳಿದ್ವಿ, ದೇಹ ನಮಗೆ ಆ ಒಂದು ಒಂಟೆಯ ಮೇಲ್ಭಾಗ ಏನಿದೆ ಬೆನ್ನು, ಆ ಆಕಾರದಲ್ಲಿ ಕಾಣೋದ್ರಿಂದ ಇದನ್ನು ನಾವು ಉಷ್ಟ್ರಾಸನ ಅಂತ ಕರಿತೀವಿ. ಈ ಒಂದು ಆಸನದಲ್ಲಿ ನಮಗೆ ಬೆನಿಫಿಟ್ ಏನು ಅಂದರೆ, ಈ ಮೇಲ್ಭಾಗ ಏನಿದೆ ಪೂರ್ತಿ ಸ್ಟ್ರೆಚ್ ಮಾಡೋದ್ರಿಂದ ಉಸಿರಾಟ ತುಂಬ ಚೆನ್ನಾಗಾಗುತ್ತೆ. ತುಂಬ ಈಸಿಯಾಗಿ ಗಾಳಿ ಒಳಗಡೆ ಹೋಗುತ್ತೆ. ನಮ್ಮ ಲಂಗ್ಸ್ ಒಳಗಡೆ ಹೋಗಿ ಆಕ್ಸಿಜನ್ ಎಷ್ಟು ಒಳಗಡೆ ಹೋಗುತ್ತೋ ಅಷ್ಟು ಲಂಗ್ಸ್ ಎಕ್ಸ್ಪ್ಯಾಂಡ್ ಆಗುತ್ತೆ. ಹಾಗೆ ಉಸಿರು ಬಿಡಬೇಕಾದ್ರೆ ಆ ಆಕ್ಸಿಜನ್ ಕಾರ್ಬನ್ ಡೈಆಕ್ಸೈಡ್ ಆಗಿ ಕನ್ವರ್ಟ್ ಆಗಿ ಈಸಿಯಾಗಿ ಆಚೆ ಬರುತ್ತೆ. ಸೊ ಉಸಿರಾಟದ ತೊಂದರೆ ಇರುವಂಥವ್ರಿಗೆ ತುಂಬ ಉಪಯೋಗ ಆಗುವಂಥ ಒಂದು ಆಸನ. ಹಾಗೆ ನಾವು ಪೂರ್ತಿ ಸ್ಟ್ರೆಚ್ ಮಾಡೋದ್ರಿಂದ ಈ ಭುಜಗಳು, ಈ ಕತ್ತು, ಈ ಒಂದು ಮೇಲ್ಭಾಗ ಏನಿದೆ ಇದೆಲ್ಲ ಪೂರ್ತಿ ಸ್ಟ್ರೆಚ್ ಮಾಡೋದ್ರಿಂದ ಆಟೋಮ್ಯಾಟಿಕ್ಲಿ ನಿಮಗೆ ಮೇಲ್ಭಾಗ ಟೋನ್ ಆಗುತ್ತೆ. ಸೊ ಟೋನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ವೀಕ್ಷಕರೇ. ದೇಹವನ್ನು ನಾವು ಈ ಶಿಲೆ ಹೇಗೆ ಒಂದು ಕಲ್ಲನ್ನು ನಾವು ಯಾವ ರೀತಿ ಶಿಲೆಯಾಗಿ ನಾವು ಕೆತ್ತುತ್ತೀವೋ ಹಾಗೆ ಈ ಒಂದು ಆಸನಗಳು ಮಾಡೋದ್ರಿಂದ ಬೇಡದೇ ಇರುವಂಥದ್ದನ್ನು ನಾವು ಆಚೆ ತೆಗಿತೀವಿ. ಓಕೆ, ಹಾಗಾಗಿ ಈ ಒಂದು ಆಸನ ತುಂಬ ಉಪಯುಕ್ತವಾಗಿರುವಂಥ ಒಂದು ಆಸನ ಉಷ್ಟ್ರಾಸನ. ಈಗ ನೆಕ್ಸ್ಟ್ ಮಾರ್ಜಾಲಾಸನವನ್ನು ಕಲಿಯೋಣ. ಮಾರ್ಜಾಲ, ಮಾರ್ಜಾಲ ಅಂದರೆ ಬೆಕ್ಕು. ಹಾಗೆ ಈ ಆಸನಕ್ಕೆ ನಾವು ಕೌ, ಹಸುವಿನ ಆಕಾರ, ಹಾಗೆ ನಾವು ಟೈಗರ್, ಹುಲಿ, ಸೊ ಟೈಗರ್ ಪೋಸ್ ಅಂತಲೂ ಕರಿತೀವಿ. ಸೊ ಹಾಗಾಗಿ ಇದನ್ನು ನಾವು ಮಾರ್ಜಾಲಾಸನ. ನಿಮಗೆ ಈ ಪ್ರಾಣಿಗಳೆಲ್ಲ ಯಾವ ರೀತಿ ಇರುತ್ತೋ ಹಾಗೆ ಈ ಒಂದು ಆಸನ ಮಾಡೋದ್ರಿಂದ ಇದಕ್ಕೆ ಒಂದು ಹೆಸರು ಕೊಟ್ಟಿದ್ವಿ, ಮಾರ್ಜಾಲಾಸನ ಅಂತ. ಸೊ ನೀವು ಕನ್ಫ್ಯೂಸ್ ಆಗಬೇಡಿ. ಸೊ ಇದನ್ನು ನಾವು ಟೈಗರ್ ಪೋಸ್ ಅಂತಲೂ ಕರಿತೀವಿ, ಕೌ ಪೋಸ್ ಅಂತಲೂ ಕರಿತೀವಿ, ಹಾಗೆ ಕ್ಯಾಟ್ ಪೋಸ್ ಅಂತಲೂ ಕರಿತೀವಿ. ಕ್ಯಾಟ್ ಮತ್ತು ಟೈಗರ್ ಎರಡು ಒಂದೇ ಪ್ರಭೇದ ಆಗಿರೋದ್ರಿಂದ ನಿಮಗೆ ಗೊತ್ತಿದೆ ಸೊ ಯಾವ ರೀತಿ ಅದು ಚೇಂಜಸ್ ವಿಭಿನ್ನವಾಗಿದೆ ಅಂತ. ಈಗ ಆಸನವನ್ನು ಕಲಿಯೋಣ. ಸ್ಥಿತಿ ನಾನು ಸ್ವಲ್ಪ ಕ್ರಾಸ್ ಆಗಿ ಮಾಡ್ತೀನಿ, ಈ ಕಡೆ ತಿರುಗಿ. ನೀವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ಒಂದೇ ಕಡೆ ನಿಂತು ಅಥವಾ ಕೂತು ಆರಾಮಾಗಿ ಮಾಡ್ಬೋದು. ಸೊ ನಿಮಗೆ ಸ್ವಲ್ಪ ಕಾಣಲಿ ಅಂತ ನಾನು ಈ ಒಂದು ಡೈರೆಕ್ಷನಲ್ಲಿ ಮಾಡ್ತಾಯಿದ್ದೀನಿ. ದಂಡಾಸನ ಸ್ಥಿತಿ. ಏಕಂ, ಬಲಗಾಲನ್ನ ಮಡಚಿ, ದ್ವೇ, ಎಡಗಾಲನ್ನು ಮಡಚಿ, ತ್ರಿಣಿ. ಈಗ ನಿಮ್ಮ ಕೈಯನ್ನು ಮಂಡಿ ಇದರ ಪಕ್ಕ ಹೀಗೆ ಇಡಿ, ಸ್ಟ್ರೈಟಾಗಿ ಇರಬೇಕು.
ಚತ್ವಾರಿ. ನಿಮ್ಮ ಬೆನ್ನು ಫ್ಲ್ಯಾಟ್ ಆಗಿರಲಿ. ಸೊ ಇದು ಆಸನ. ಆರಾಮಾಗಿ ಇಲ್ಲೇ ಇರಿ. ಹುಲಿ ಅಥವಾ ಹಸು ಅಥವಾ ಬೆಕ್ಕು ಯಾವ ರೀತಿ ನಿಂತಿರುತ್ತೋ ಹಾಗೆ ಈ ಒಂದು ಆಸನ. ಹಾಗಾಗಿ ಇದನ್ನು ಮಾರ್ಜಾಲಾಸನ ಅಂತ ಕರಿತೀವಿ. ಸೊ ಇದರಲ್ಲಿ ನಾವು ಎಕ್ಸಸೈಸ್ ಸಹ ಮಾಡಬಹುದು. ಅದು ಹೇಗಿರುತ್ತೆ ಅಂದರೆ, ಉಸಿರು ಒಳಗಡೆ ತೊಳ್ತಾ ಮೇಲೆ ನೋಡೋದು, ಹಾಗೆ ಉಸಿರು ಆಚೆ ಬಿಡ್ತಾ ಬೆನ್ನನ್ನು ಮೇಲಕ್ಕೆ ಎತ್ತೋದು. ಸೊ ಇದು ಎಕ್ಸಸೈಸಲ್ಲಿ ಮಾಡುವಂಥ ಒಂದು ವಿಧಾನ ನೋಡಿ. ಸೊ ಈ ಥರ ಮಾಡೋದ್ರಿಂದ ಬೆನ್ನು ಮತ್ತು ಹೊಟ್ಟೆ ಎರಡೂ ಸ್ಟ್ರೆಚ್ ಆಗೋದ್ರಿಂದ ನಿಮಗೆ ಬೆನ್ನಿನ ನೋವು, ಸೊಂಟದ ನೋವು ಇದೆಲ್ಲನೂ ಕಡಿಮೆ ಆಗುತ್ತೆ. ಸೊ ಇದು ಎಕ್ಸಸೈಸ್ ಮಾಡುವಂಥದ್ರಲ್ಲಿ. ಈಗ ನಾವು ಬರೀ ಆಸನ ಮಾಡೋದ್ರಿಂದ ಜಸ್ಟ್ ಇಲ್ಲಿ ಇದ್ದು ಆರಾಮಾಗಿ ಬೆನ್ನಿನ ಕಡೆ ಗಮನ ಕೊಡಿ. ಉಸಿರಾಟ ಸಾಧಾರಣವಾಗಿರಲಿ. ದೀರ್ಘವಾಗಿ ಉಸಿರು ಒಳಗಡೆ ತೊಳ್ತಾ ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಡಿ. ಪಂಚ, ಆರಾಮಾಗಿ ಹಿಂದೆ ಕೂತು ನೋಡಿ. ಈ ಹಸ್ತ ಏನು ನೀವು ಇಟ್ಟಿದ್ದೀರ ಅದನ್ನು ಯಾವುದೇ ಕಾರಣಕ್ಕೂ ಮೂವ್ ಮಾಡಬಾರ್ದು. ನೋಡಿ, ಇಲ್ಲಿಂದ ಹಾಗೆ ಬರಬೇಕು. ಅಷ್ಟ ಮೇಲೆ ವಾಪಸ್ ವಜ್ರಾಸನಕ್ಕೆ ಬನ್ನಿ. ಸಪ್ತ, ಎಡಗಾಲನ್ನು ರಿಲೀಸ್ ಮಾಡಿ ದೇಹವನ್ನು ಶಿಫ್ಟ್ ಮಾಡಿ. ಅಷ್ಟ, ಕಾಲನ್ನು ರಿಲೀಸ್ ಮಾಡಿ. ದಂಡಾಸನ ಸ್ಥಿತಿ ಬಂದಿದ್ದೀರ. ರಿಲ್ಯಾಕ್ಸ್, ಆರಾಮಾಗಿ ಕೂತು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ವಾಪಸ್ ನೆನಪು ಮಾಡ್ಕೊಳ್ಳಿ. ಕೂತಿರುವಾಗ ಆ ಒಂದು ಆಸನಗಳನ್ನು ನೆನಪು ಮಾಡ್ಕೊಳ್ಳಿ. ಸೊ ಚಿನ್ಮುದ್ರ ಇಟ್ಟು ಆರಾಮಾಗಿ ಕೂತ್ಕೊಳ್ಳಿ. ಬೆನ್ನು ನೇರವಾಗಿರಲಿ, ಕಣ್ಮುಚ್ಚಿರಿ, ರೀಕಲೆಕ್ಟ್. ಯಾವುದೆಲ್ಲ ಆಸನಗಳನ್ನು ನಾವು ಮಾಡಿದ್ವೋ ಅದನ್ನು ನೆನಪು ಮಾಡ್ಕೊಳ್ಳಿ. ಅದರ ಉಪಯೋಗಗಳೇನು, ಅದರ ವಿಧಾನ ಏನು, ಯಾಕೆ ಮಾಡಬೇಕು, ಇದನ್ನೆಲ್ಲ ರೀಕಲೆಕ್ಟ್, ನೆನಪು ಮಾಡ್ಕೊಳ್ಳಿ. ನೋಡಿದ್ರಲ್ವ ವೀಕ್ಷಕರೇ, ಮಾರ್ಜಾಲಾಸನ.
Cow posture, cat posture, cow posture or tiger posture, ಯಾವುದಾದ್ರೂ ಕನ್ಫ್ಯೂಸ್ ಆಗಬೇಡಿ, ಆಸನ ನೆನ್ಪಿಟ್ಕೊಳ್ಳಿ ಸಾಕು. ಸೊ ಈ ಆಸನಗಳು ಮಾಡೋದ್ರಿಂದ ನಿಮಗೆ ಬೆನ್ನು ನೋವಾಗಲಿ, ಸೊಂಟ ನೋವಾಗಲಿ ಇದು ಯಾವುದೊಂದು ಇರಲ್ಲ. ಇರೋವಂಥವ್ರು ಮಾಡಿದ್ರೆ ಅದನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗೆ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರನೇ ವಾಸಿ ಆಗುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಾವು ಮಾಡಿದಂಥ ಆಸನಗಳು, ಇದರ ಉಪಯೋಗಗಳನ್ನು ನೀವು ಪಡಿಬೇಕು ಅಂದರೆ ಪ್ರತಿನಿತ್ಯ ಈ ಯೋಗ ಭಾಗ್ಯ ಕಾರ್ಯಕ್ರಮವನ್ನು ನೋಡಿ ಕಲೀರಿ, ಅದನ್ನು ಪ್ರಾಕ್ಟೀಸ್ ಮಾಡಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ಆಸನಗಳನ್ನು ಕಲಿಯೋಣ, ಅದನ್ನು ಪ್ರಾಕ್ಟೀಸ್ ಮಾಡೋಣ. ಅಲ್ಲಿಯವರೆಗೂ ಶ್ರೀ ಬಸವ ಟಿವಿಯನ್ನು ನೋಡ್ತಾ ಇರಿ. ಎಲ್ಲರಿಗೂ ಶರಣು ಶರಣಾರ್ಥಿ.